Hi hi ಎಲ್ಲ ನನ್ನ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಒಂದು ವರ್ಷ ಕಳೆದೇ ಹೋಯ್ತು. Bigg Boss Kannada season eleven ಜೊತೆ ನಿಮ್ಮ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ತುಂಬ ಸಪೋರ್ಟ್ ಮಾಡಿದ್ದೀರಾ, ತಪ್ಪಿದ್ದಾಗ ಬೈದಿದ್ದೀರಾ, ತಿದ್ದಿದ್ದೀರಾ. ನನ್ನ ಒಂದು ಏನು ಯೂಟ್ಯೂಬ್ ಚಾನಲಲ್ಲಿ ಇರುವಂತಹ ನೈಂಟಿ ಪರ್ಸೆಂಟ್ ಆಯಿತಾ ನನ್ನ ಫಾಲೋ ಮಾಡುವಂಥವ್ರು ಎಲ್ಲರೂ ಕೂಡ ಬಿಗ್ ಬಾಸ್ ಲವರ್ಸೇ. ಬಿಗ್ ಬಾಸ್ ಲವರ್ಸಿಗೂ ನನಗೂ ಇರುವಂತಹ ಒಂದು ನಂಟೇನಿದೆ ನಿಜವಾಗ್ಲೂ ಕೂಡ ಅದು ಸೂಪರ್ ಅಂತೀನಿ. Bigg Boss Kannada season twelve ಬಗ್ಗೆ ಹೆಚ್ಚಿನ ಅಪ್ಡೇಟ್ ಇರ್ಬೋದು, ಎಂತ ಹೇಳ್ತಾರಲ್ಲ, ನಾಮಿನೇಷನಿಂದ ಎಲಿಮಿನೇಟ್ ತನಕ, ವಾರ ವಾರದ ಕತೆ ಕಿಚ್ಚನ ಜೊತೆ, ಅದರ ಜೊತೆ ನಮ್ಮ ನಿಮ್ಮ ಒಂದು ಮಾತುಕತೆ, ಅದೇ ರೀತಿ ವೀಕ್ಸ್ ಡೇಯಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳ ಕಿತ್ತಾಟ ಹೊಡೆದಾಟ ಅವೆಲ್ಲವನ್ನು ನೋಡಿ ಪ್ರತಿದಿನ ಪ್ರತಿ ಎಪಿಸೋಡು ಪ್ರತಿ ಪ್ರೋಮೋ ಆಯಿತಾ ರಿವ್ಯೂ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಅದೇ ರೀತಿ social media war social media war ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಅವರಿಗಿಷ್ಟವಾದ ಸ್ಪರ್ಧಿಗಳ ಬಗ್ಗೆ ಯಾರು ಏನಾದರೂ ಹೇಳಿದರೆ ಒಂದು ವಾರ್ನೆ ಸ್ಟಾರ್ಟ್ ಮಾಡಿರ್ತಾರೆ Bigg Boss lovers. Bigg Boss Kannada season twelve ವಿಭಿನ್ನವಾಗಿ ಸೂಪರ್ ಡೂಪರ್ ಆಗಿ ಹೊಸತನದ ಜೊತೆ ನಿಮ್ಮ ಮುಂದೆ ಬರ್ತಾ ಇದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಫಸ್ಟ್ ಫಸ್ಟ್ ಅಪ್ಡೇಟ್ ಏನಪ್ಪ ಅಂದರೆ, ಬಿಗ್ ಬಾಸ್ ಟ್ವೆಲ್ ಟೀಮ್ ಏನಿದೆ, Bigg Boss Kannada season twelve Bigg Boss team, ಅದೇ ರೀತಿ ಕಲರ್ಸ್ ಕನ್ನಡ ವಾಹಿನಿ, ಅದೇ ರೀತಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಹೋಸ್ಟ್ ಆದಂತಹ ನಮ್ಮ ನಿಮ್ಮೆಲ್ಲರ ಕಿಚ್ಚ ಸುದೀಪ್ ಸರ್ ಅವರ ಮೊದಲನೇ ಟಿ ವಿ ಇಂಟ್ರು ಏನು ನ್ಯೂಸ್ ಚಾನಲ್ಗಳಿಗೆ ಕೊಟ್ಟಂತಹ ಈ ಟಿ ವಿ ಇಂಟ್ರು ಏನಿದೆ ನಿಜವಾಗ್ಲೂ ಕೂಡ ತುಂಬಾ ಡಿಫ್ರೆಂಟಾಗಿದೆ ಅಂತಲೇ ಹೇಳ್ಬೋದು. ಪ್ರತಿ ಸಾರಿ ಏನೋ ಒಂದು ಟಿ ವಿ ಚಾನಲ್ಗಳಿಗೆ ಅಂದರೆ ನ್ಯೂಸ್ ಚಾನಲ್ಗಳಿಗೆ ನ್ಯೂಸ್ ಚಾನಲ್ಗಳಿಗೆ ಕೊಡ್ತಾ ಇದ್ದಂತಹ ಇಂಟರ್ವ್ಯೂ ಏನಿತ್ತು, ಈ ಇಂಟರ್ವ್ಯೂನು ತುಂಬಾ ವಿಭಿನ್ನವಾಗಿತ್ತು. ಫಸ್ಟು ಆಯಿತಾ, ಏನು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಕಿಚ್ಚ ಸುದೀಪ್ ಸರ್ ಅವರು ಹೋಸ್ಟ್ ಮಾಡಲ್ಲ ಅಂತಿದ್ರಲ್ಲ, ಅದಕ್ಕೊಂದು ತೆರೆ ಬಿದ್ದಂತಾಗಿದೆ. ನಾನು ಒಂದು ತಿಂಗಳು ಮುಂಚೆನೇ ವಿಡಿಯೋ ಮಾಡಿದ್ದೆ, ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಆಯಿತಾ ಮತ್ತೆ ಆಯ್ಕೆ ಆಗಿದ್ದಾರೆ, ಮತ್ತೆ ಅವರು ಒಪ್ಕೊಂಡಿದ್ದಾರೆ ಬಿಗ್ ಬಾಸ್ ಟ್ವೆಲ್ನ ಹೋಸ್ಟ್ ಮಾಡೋಕ್ಕೆ ಅಂತೇಳಿ. ನನ್ನ ಅಪ್ಡೇಟ್ಸ್ಗಳು ನೀವು ನನ್ನ ವಿಡಿಯೋಗಳು ಬಿಗ್ ಬಾಸ್ ಬಗ್ಗೆ ಮಾಡಿರೋ ವಿಡಿಯೋಗಳಿದ್ದಾವೆ, ತೆಗೆದು ನೋಡಿ ಬೇಕಾದರೆ ನಿಮಗೆ ಗೊತ್ತಾಗುತ್ತೆ. ನಾನು ಒಂದು ತಿಂಗಳು ಮುಂಚೆನೇ ಹೇಳಿದ್ದೆ ಏನಂತಂದರೆ, Bigg Boss Kannada season twelve very soon ನಿಮ್ಮ ಮುಂದೆ ಬರುತ್ತೆ ಅಂತ. ಅಂದರೆ ಪ್ರತಿ ಸಾರಿ ಕೂಡ ಬಿಗ್ ಬಾಸು ನಮಗೆ ಆಯಿತಾ ಆಗಸ್ಟ್ ಸಾರಿ ಸೆಪ್ಟೆಂಬರು ಎಂಡು ಇಲ್ಲ ಅಕ್ಟೋಬರ್ ಫಸ್ಟ್ ವೀಕಲ್ಲಿ, ಅಕ್ಟೋಬರ್ ಮಿಡಲ್ ವೀಕಲ್ಲಿ ಬರೋದು. ಅದೇ ರೀತಿ ಜನವರಿ ಟ್ವೆಂಟಿ ಟು ಈ ಥರ ಬಿಗ್ ಬಾಸು ಕ್ಲೋಸ್ ಆಗೋದು. ಆದರೆ ಈ ಸಾರಿ ಬಿಗ್ ಬಾಸು ನಮಗೆ ವರ್ಷದ ಮಧ್ಯದಲ್ಲೇ ಬರ್ತಾ ಇದೆ.
ಅದು ಅದೆಲ್ಲದಕ್ಕಿಂತನೂ ಸ್ನೇಹಿತರೆ ಈ ಸರಿ ನೋಡಿ Bigg Boss Telugu season nine ಕೂಡ ಆಗಸ್ಟ್ ಫಸ್ಟ್ ವೀಕಲ್ಲೇ ಸ್ಟಾರ್ಟ್ ಆಗ್ತಾ ಇದೆ. ಅದೇ ರೀತಿ ನಮ್ಮ ಬಿಗ್ ಬಾಸ್ ಅದ್ರ ಹಿಂದೆನೇ ಬರ್ತಾ ಇದೆ, ಒಂದು ವೀಕ್ ಆಯಿತಾ ಗ್ಯಾಪಲ್ಲಿ ಬರ್ತಾ ಇದೆ. ಓಕೆ, ಇಂಟ್ರೋ ಬಗ್ಗೆ ಮಾತನಾಡೋದಾದರೆ ಏನು ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಹೋಸ್ಟ್ ಆದಂಥ ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಮಾತುಗಳಿರ್ಬೋದು, ಬಿಗ್ ಬಾಸ್ ಟೀಮ್ನ ಮಾತುಗಳಿರ್ಬೋದು, ಅದೇ ರೀತಿ ಕಲರ್ಸ್ ಕನ್ನಡ ವಾಹಿನಿಯ ಮಾತುಗಳಿರ್ಬೋದು, ಎಲ್ಲವನ್ನು ಒಂದೊಂದನ್ನೇ ಒಂದೊಂದನ್ನೇ ನಿಮ್ಗೆ ಹೇಳ್ತಾ ಹೋಗ್ತೀನಿ. ನೋಡಿ, ನನ್ನ ಚಾನಲಲ್ಲಿ ಬಿಗ್ ಬಾಸಿನ ಆಯಿತಾ ಹಂಡ್ರೆಡ್ ಪರ್ಸೆಂಟ್ ಅಪ್ಡೇಟ್ನ ನಾನು ನಿಮಗೆ ಕೊಡ್ತೀನಿ. ಎಲ್ಲ ಅಪ್ಡೇಟ್ಗಳನ್ನು ನಾನು ನಿಮ್ಮ ಮುಂದೆ ತರ್ತೀನಿ. ಓಕೆ, ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಮ್ಮ ನಿಮ್ಮ ಮಧ್ಯೆ ಆಗ್ಬೋದು, ಸರಿನಾ? ಓಕೆ, ಏಕೆಂದರೆ ನಿಮ್ಮ ಇಷ್ಟವಾದ ಕಂಟೆಸ್ಟೆಂಟ್ಗಳ ಬಗ್ಗೆ ನಾನು ಫೇವರಾಗಿ ಮಾತಾಡಲಿಲ್ಲ ಅಂದಾಗ ನೀವು ನನ್ನನ್ನು ಬೈಬೋದು, ಸರಿನಾ? ಓಕೆ, ಅದು ಅದು ನಿಮಗೆ ಆಯಿತಾ ನಿಮ್ಮ ಕಂಟೆಸ್ಟೆಂಟ್ಗಳ ಮೇಲೆ ನಿಮಗಿರುವಂತಹ ಪ್ರೀತಿ ಆಯಿತಾ. ನೀವು ಬೈದರು ನಾನು ಹೊಗಳಿದ್ರು ನನ್ನ ಜೊತೆನೇ ಈ ಒಂದು ಮೂರುವರೆ ತಿಂಗಳು ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಆಯಿತಾ ಮೂರುವರೆ ತಿಂಗಳು ನನ್ನ ಜೊತೆ ನೀವು ಟ್ರಾವೆಲ್ ಆಗ್ತೀರಾ, ನಿಮ್ಮ ಜೊತೆ ನಾನು ಕೂಡ ಟ್ರಾವೆಲ್ ಆಗ್ತೀನಿ. ಬಿಗ್ ಬಾಸ್ ಜರ್ನಿ ಅನ್ನೋದು ಒಂದು ಎಮೋಷನ್ ಕಾಂಟ್ಯಾಕ್ಟ್, ಅದು ಆ ಎಮೋಷನ್ ಕನೆಕ್ಟ್ ಆಗ್ತೀವಲ್ಲ, ನೀವು ಬೈಯೋದನ್ನು ಕೂಡ ಅದನ್ನು ನಗ್ತಾನೆ ಬೈತೀರ, ಅದು ಅದನ್ನೆಲ್ಲ ನಾನು ಅಕ್ಸೆಪ್ಟ್ ಮಾಡ್ಕೊತೀನಿ. ನಿಮ್ಮ ಎಲ್ಲ ಒಂದು ಪ್ರಶ್ನೆಗಳಿಗೆ ನನ್ನ ಕಡೆ ಉತ್ತರ ಇರುತ್ತೆ. ನಿಮ್ಮ ಎಲ್ಲ ಒಂದು ಆಯಿತಾ ಏನು ನಿಮಗನ್ಸಿದ್ದು ನನಗೆ ಹೇಳ್ತೀರಲ್ಲ, ನನಗೆ ಖಂಡಿತವಾಗೂ ಅದ್ರ ಬಗ್ಗೆ ನಾನು ನಿಮಗೆ ಉತ್ತರ ಹೇಳೇ ಹೇಳ್ತೀನಿ. ಯಾಕೆಂದರೆ ಈ ಸರಿ Bigg Boss Kannada season twelve ನಾನೇನು ರಿವ್ಯೂ ಮಾಡ್ತಾಯಿದ್ದೀನಿ, ನೇರ ದಿಟ್ಟ ನಿರಂತರ, ಯಾರ ಬಗ್ಗೆಯೂ ಕೂಡ ಫೇವರಿಸಮ್ ಇಲ್ಲ, ಯಾವ ಕಂಟೆಸ್ಟೆಂಟ್ಗಳ ಬಗ್ಗೆನೂ ಕೂಡ ನನಗೆ ಯಾವ ಫೇವರಿಸಮು ಇಲ್ಲ ಆಯಿತಾ. ಬಿಗ್ ಬಾಸ್ ಟ್ವೆಲ್ಗೆ ಬರುವಂತಹ ಹದಿನೆಂಟು ಕಂಟೆಸ್ಟೆಂಟ್ಗಳು ಕಂಟೆಸ್ಟೆಂಟ್ಗಳಾಗಿ ಮಾತ್ರನೇ ನೋಡೋದು, ಆ ಹನ್ನೆರಡು ಸಾರಿ ಹದಿನೆಂಟು ಕಂಟೆಸ್ಟೆಂಟ್ಗಳ ಬಗ್ಗೆನೂ ಕೂಡ ನೇರ ದಿಟ್ಟ ನಿರಂತರವಾಗಿ ರಿವ್ಯೂ ಮಾಡೋದು. ನನ್ನ ರಿವ್ಯೂ ಅಲ್ಲಿ ನಾನು ಫಸ್ಟೇ ಪ್ರಾಮಿಸ್ ಮಾಡ್ತೀನಿ ಸ್ನೇಹಿತರೆ, ಅಲ್ಲಿ ಬರುವಂತಹ ಹದಿನೆಂಟು ಕಂಟೆಸ್ಟೆಂಟ್ಗಳ ಒಂದು ಪರ್ಸನಲ್ ಲೈಫ್ ಆಗಲಿ, ಅವರ ಹೊರಗಿನ ಜಗತ್ತಿನ ಲೈಫ್ ಆಗಲಿ ನನ್ನ ರಿವ್ಯೂ ಅಲ್ಲಿ ನಾನು ತಗೊಂಡು ಬರಲ್ಲ. ಯಾಕೆಂದರೆ ಕಾರಣ ಇಷ್ಟೇ, ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ಅವರಿಗೂ ಕೂಡ ಒಂದು ಲೈಫ್ ಇರುತ್ತೆ. ಆ ಲೈಫನ್ನು ನಾವು ಒಂದು ರಿವ್ಯೂ ಅನ್ನೋ ನೆಪದಲ್ಲಿ ಹಾಳು ಮಾಡಬಾರ್ದು ಅನ್ನೋದು ನನ್ನ ಅನಿಸಿಕೆ ಅಷ್ಟೇ. ಓಕೆ, ಒಂದೊಂದೇ ಒಂದೊಂದೇ ಹೇಳ್ತಾ ಹೋಗ್ತೀನಿ ಇಂಟ್ರ್ವಲ್ಲಿ ಏನೇನಿತ್ತು ಅನ್ನೋದನ್ನು. ಈಗ ಬಿಗ್ ಬಾಸ್ ಟೀಮ್ ಆಗಿರ್ಬೋದು, ಕಲರ್ಸ್ ಕನ್ನಡ ವಾಹಿನಿ ಆಗಿರ್ಬೋದು, ಕಿಚ್ಚ ಸುದೀಪ್ ಸರ್ ಅವರಾಗಿರ್ಬೋದು, ನ್ಯೂಸ್ ಚಾನಲ್ಗೆ ಆಲ್ರೆಡಿ ಇಂಟ್ರ್ಯೂ ಕೊಟ್ಟಾಯಿತು. Bigg Boss twelve very soon ನಮ್ಮ ಮುಂದೆ ಬರುತ್ತೆ. ಅಂದರೆ ಈ ಸಾರಿ ಬೇಗನೆ ಬರ್ತಾ ಇದ್ದೀವಿ, ಯಾವಾಗಲೂ ವರ್ಷದ ಕೊನೆಯಲ್ಲಿ ಬರ್ತಾಯಿದ್ದು, ಈಗ ವರ್ಷದ ಮಿಡಲಲ್ಲಿ ಬರ್ತಾ ಇದ್ದೀವಿ ಅನ್ನೋದನ್ನು ಹೇಳಿದರು. ಓಕೆ, ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರನ್ನ ಬಿಗ್ ಬಾಸ್ ಟ್ವೆಲ್ನ ಹೋಸ್ಟ್ ಮಾಡೋಕ್ಕೆ ಒಪ್ಸೋದು ತುಂಬಾ ಕಷ್ಟ ಇತ್ತು ಅಂತೇಳಿ ಬಿಗ್ ಬಾಸ್ ಟೀಮ್ ಕೂಡ ಹೇಳಿದರು. ಯಾಕೆಂದರೆ ಕೆಲವೊಂದು ಕಂಡೀಷನ್ಗಳು ಕೂಡ ನಮ್ಮ ಸುದೀಪ್ ಸರ್ ಅವರು ಹಾಕಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಅದಲ್ಲದೆ ಬಿಗ್ ಬಾಸ್ ಕನ್ನಡ ಸೀಸನ್ ಹದಿನೈದರ ಸೀಸನ್ವರೆಗೂ ಕೂಡ ನಮ್ಮ ಕಿಚ್ಚ ಸುದೀಪ್ ಸರ್ ಅವರೇ ಹೋಸ್ಟ್ ಮಾಡ್ತಾರೆ ಅನ್ನೋದು ಗೊತ್ತಾಗ್ತಿದೆ. ಅಂದರೆ Bigg Boss Kannada season twelve ಅಷ್ಟೇ ಅಲ್ಲ, ತರ್ಟೀನ್ ಫೋರ್ಟೀನ್ ಫಿಫ್ಟೀನ್ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಫಿಫ್ಟೀನ್ವರೆಗೂ ಕೂಡ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಇರ್ತಾರೆ ಅನ್ನೋದು ಗೊತ್ತಾಗ್ತದೆ. ಸೀರಿಯಸ್ ಆಗಿ ಹೇಳ್ಬೇಕು ಅಂತಂದರೆ ನನಗೆ ಈ ಇಂಟ್ರೂ ನೋಡಿದಾಗ ನಂಗೆ ಒಂದು ಅರ್ಥ ಆಗಿದ್ದೇನು ಅಂದರೆ, Bigg Boss Kannada season twelve ತುಂಬಾ ವಿಭಿನ್ನವಾಗಿ ಬರ್ತಾ ಇದೆ. ಅದಲ್ಲದೆ ಬಿಗ್ ಬಾಸ್ ಹೌಸ್ ಕೂಡ ಡಿಫ್ರೆಂಟಲ್ಲಿ ಅಂದರೆ ತುಂಬಾ ವಿಭಿನ್ನವಾಗಿ ರೆಡಿ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಆಲ್ರೆಡಿ ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಕಾಸ್ಟ್ಯೂಮ್ ರೆಡಿ ಆಗ್ತಾ ಇದೆ. ಅದಲ್ಲದೆ ಆಯಿತಾ, ಫಸ್ಟ್ ಪ್ರೋಮೋ ಏನಿದೆ ನಿಮ್ಮೆಲ್ಲರಿಗೂ ಗೊತ್ತು, ಲೋಗೋ ಆಯಿತಾ, ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಲೋಗೋ ಏನಿದೆ ಆಲ್ರೆಡಿ ರೆಡಿ ಆಗಿದೆ. ನೀನು ಟೂ ಡೇಸಲ್ಲಿ ನಿಮ್ಮ ಮುಂದೆ ಫಸ್ಟ್ ಪ್ರೋಮೋ ಅಂದರೆ ಆ ಲೋಗೋ ಪ್ರೋಮೋ ಏನಿದೆ ಅದು ನಿಮ್ಮ ಮುಂದೆ ಬರುತ್ತೆ. ನೀನೊಂದು ಟೂ ತ್ರೀ ಡೇಸಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಒಂದು ಲೋಗೋ, ಆ ಟ್ರೋಫಿಯ ಲೋಗೋ ಏನಿದೆ ಅದು ನಿಮ್ಮ ಮುಂದೆ ಬರುತ್ತೆ. ಸ್ನೇಹಿತರೆ, ಆಲ್ರೆಡಿ ಶೂಟಿಂಗ್ ಕೂಡ ಸ್ಟಾರ್ಟ್ ಆಗಿದೆ, ಆ ಲೋಗೋದು ಶೂಟಿಂಗ್ ಕೂಡ ಸ್ಟಾರ್ಟ್ ಆಗಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಫಸ್ಟ್ ಪ್ರೋಮೋಗೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಕಾಸ್ಟ್ಯೂಮ್ ಕೂಡ ರೆಡಿ ಆಗ್ತಾಯಿದೆ. ನಾನು ನಿನ್ನ ಮುಂದೆ ನನ್ನ ಒಂದು ಚಾನಲಲ್ಲಿ Bigg Boss Kannada season twelve ಬಗ್ಗೆ ಮಾತ್ರ ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಮತ್ತು ನಿಮ್ಮ ಪ್ರಶ್ನೆಗಳನ್ನು ದಯವಿಟ್ಟು ಕಮೆಂಟ್ ಸೆಕ್ಷನ್ನಲ್ಲಿ ಹಾಕಿ. ಕಮೆಂಟ್ ಸೆಕ್ಷನ್ನಲ್ಲಿ ನಿಮಗೆ ಯಾರು ಬರಬೇಕು ಅಂತ ಇಷ್ಟ ಇದೆ, ಏನು ಬಿಗ್ ಬಾಸ್ ಬಗ್ಗೆ ನಿಮಗೆ ಏನು ಮಾಹಿತಿ ಬೇಕು, ಏನು ನಿಮಗೆ ಬಿಗ್ ಬಾಸ್ ಬಗ್ಗೆ ತಿಳ್ಕೋಬೇಕು ಅಂತಿದೆ, ದಯವಿಟ್ಟು ಕಮೆಂಟ್ ಮಾಡಿ. ಅದಲ್ಲದೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಸ್ಪರ್ಧಿಗಳು ಲೈನಪ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನಾನು ಅದನ್ನು ನಿಮಗೆ ಮುಂದೆ ಮುಂದೆ ಹೇಳ್ತಾ ಹೋಗ್ತೀನಿ. ಯಾಕೆ ಅಂತಂದರೆ ಈ ಸರಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ನೀವು ಎಕ್ಸೆಪ್ಟ್ ಎಕ್ಸ್ಪೆಕ್ಟೇ ಮಾಡಿರಲ್ಲ ಸ್ನೇಹಿತರೆ. ನೀವು ಎಕ್ಸ್ಪೆಕ್ಟ್ ಮಾಡಿ ಮಾಡಿರೋದಂತಹ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಾರೆ. ನೀವೇ ಒಂದು ಕ್ಷಣ ಶಾಕ್ ಆಗ್ತೀರಾ, ಇವರು ಬಿಗ್ ಬಾಸಿಗೆ ಬರ್ತಾರೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ವಲ್ಲ ಅಂತ ನೀವೇ ಶಾಕ್ ಆಗ್ತೀರಾ. ಒಟ್ಟಾರೆಯಾಗಿ ಸ್ನೇಹಿತರೆ, ನಾನು ಹೇಳ್ತಿರೋದು ಇಷ್ಟೇ, Bigg Boss Kannada season twelve ಏನಿದೆ, ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ, ನಿಮ್ಮ ಜೊತೆ ನಾನು, ನನ್ನ ಜೊತೆ ನೀವು, ಮೂರುವರೆ ತಿಂಗಳು ಆಯಿತಾ ಈ ಬಿಗ್ ಬಾಸ್ ಜರ್ನಿಲಿ ಗುದ್ದಾಡೋಣ, ಫೈಟ್ ಮಾಡೋಣ, ಸ್ವಲ್ಪ ಆಯಿತಾ ಮೋಜು ಮಸ್ತಿ ಎಲ್ಲವನ್ನೂ ಮಾಡೋಣ, ಬಿಗ್ ಬಾಸ್ ಸ್ಪರ್ಧೆಗಳ ಕಾಲೆಳೆಯೋಣ, ಅದೇ ರೀತಿ ಸೋಷಿಯಲ್ ಮೀಡಿಯಾ ವಾರ್ ಮಾಡೋಣ ಆಯಿತಾ, ಬಿಗ್ ಬಾಸ್ನ ಆದಷ್ಟು ಟ್ರೆಂಡ್ ಮಾಡೋಣ. ಯಾಕೆಂದರೆ ಪ್ರತಿ ಲ್ಯಾಂಗ್ವೇಜಲ್ಲೂ ಕೂಡ ಬಿಗ್ ಬಾಸ್ನ ಒಂದು ನೆಕ್ಸ್ಟ್ ಲೆವೆಲಲ್ಲಿ ಟ್ರೆಂಡ್ ಮಾಡ್ತಾರೆ. ಅದೇ ರೀತಿ ನಮ್ಮ ಕನ್ನಡ, ನಮ್ಮ ಬಿಗ್ ಬಾಸ್ ಕನ್ನಡನೂ ಕೂಡ ನಾವು ನೆಕ್ಸ್ಟ್ ಲೆವೆಲಲ್ಲಿ, ವರ್ಲ್ಡ್ ಲೆವೆಲಲ್ಲಿ ಟ್ರೆಂಡ್ ಮಾಡೋಣ. ನೋಡಿ ಸ್ನೇಹಿತರೆ, ಬಿಗ್ ಬಾಸ್ ಅನ್ನೋದು ಒಂದು ಎಮೋಷನ್, ನಿಮ್ಮ ನಮ್ಮ ಮಧ್ಯೆ ಒಂದು ಬ್ರಿಡ್ಜ್ ಆಯಿತಾ. ಆ ಆ ಒಂದು ಸಂಬಂಧನ ನಿಜವಾಗ್ಲೂ ಕೂಡ ನೆನಪಿಸ್ಕೊಂಡ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿ ಆಯಿತಾ ನಮ್ಮ ನಿಮ್ಮ ಮಧ್ಯೆ ಇದ್ದ ಅನುಬಂಧ ಇದೆಯಲ್ಲ ಅದು ಹಂಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಅದಲ್ಲದೆ ನಾನು ಇನ್ನೂ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಏನು ನ್ಯೂಸ್ ಚಾನಲ್ಗೆ ಕೊಟ್ಟಂತಹ ಒಂದು ಬಿಗ್ ಬಾಸ್ ಟೀಮಿನ ಇಂಟರ್ವ್ಯೂ ಏನಿದೆ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಆಲ್ರೆಡಿ ಬಿಗ್ ಬಾಸ್ ಟ್ವೆಲ್ಲು ಸಜ್ಜಾಗಿದೆ, ನಮ್ಮ ಮುಂದೆ ಬರೋಕ್ಕೆ ಆಲ್ರೆಡಿ ಸಜ್ಜಾಗಿದೆ. ನಾನು ಬಿಗ್ ಬಾಸು ತೆಲುಗು ಸೀಸನ್ ನೈನ ಫಸ್ಟ್ ಪ್ರೋಮೋ ಬಂದಾಗಲೇ ನಾನು ನಿಮಗೆ ಹೇಳಿದೆ, ನಮ್ಮ ಬಿಗ್ ಬಾಸ್ ಕೂಡ ಆಲ್ರೆಡಿ ರೆಡಿ ಮಾಡ್ಕೊಂಡಿದೆ ಎಲ್ಲ ನಮ್ಮ ಮುಂದೆ ಬರೋಕ್ಕೆ ಅಂತೇಳಿ. ಯಾಕೆ ಅಂತಂದರೆ ನಮಗೆ ಸ್ವಲ್ಪ ಗೊತ್ತಾಗ್ಬಿಡುತ್ತೆ, ನಮಗೆ ನಮಗೆ ಹಿಂಟುಗಳು ಸಿಗ್ತಾ ಇರುತ್ತೆ, ನಾವು ಸ್ವಲ್ಪ ಸೋರ್ಸ್ಗಳನ್ನ ಕಲೆಕ್ಟ್ ಮಾಡ್ಕೊಳ್ತಾ ಇರ್ತೀವಿ. ಈಗಲೂ ಹೇಳ್ತಾ ಇದ್ದೀನಿ, ಒಂದೆರಡು ಮೂರು ಸ್ಪರ್ಧಿಗಳಿದ್ದಾರೆ ಸ್ನೇಹಿತರೆ, ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬರ್ತಾರೆ ಅನ್ನೋ ನ್ಯೂಸ್ ಇದೆ. ಇನ್ನು ನನಗೆ ಆಯಿತಾ ಒಂದು ಫಿಫ್ಟಿ ಪರ್ಸೆಂಟ್ ಕನ್ಫ್ಯೂಷನ್ ಇದೆ. ಆ ಕನ್ಫ್ಯೂಷನ್ ಕ್ಲಿಯರ್ ಆದಮೇಲೆ ನಾನು ನಿಮ್ಮ ಮುಂದೆ ತಂದು ಹೇಳ್ತೀನಿ, ನೀವೇ ಆಶ್ಚರ್ಯ ಪಡ್ತೀರಾ, ಓಕೆ ಬಿಗ್ ಬಾಸ್ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತೀರ, ಆ ಥರ ಕಂಟೆಸ್ಟೆಂಟ್ಗಳಿದ್ದಾರೆ. ಇಲ್ಲಿ ತುಂಬ ಜನ ನನಗೆ ಕೇಳ್ತಿರೋ ಒಂದು ಕ್ವಶನ್ ಏನು ಅಂತಂದರೆ, ಕಾಮನ್ ಪೀಪಲ್ಲಿಗೆ ಬಿಗ್ ಬಾಸ್ ಟ್ವೆಲ್ಲಲ್ಲಿ ಅವಕಾಶ ಇದೆಯಾ ಅಂತ. ಇಂಟ್ರೋಲ್ಲಿ ನೋಡಿದರೆ ಅದ್ರ ಬಗ್ಗೆ ಯಾವುದೇ ಸುಳಿವನ್ನ ಬಿಗ್ ಬಾಸ್ ಟೀಮ್ ಕೊಟ್ಟಿಲ್ಲ, ಸುದೀಪ್ ಸರ್ ಅವರು ಕೊಟ್ಟಿಲ್ಲ, ಬಿಗ್ ಬಾಸ್ ಟೀಮು ಕೊಟ್ಟಿಲ್ಲ. ಯಾಕೆ ಅಂತಂದರೆ ನಮ್ಮ ನ್ಯೂಸ್ ರಿಪೋರ್ಟರ್ಸ್ ಕೂಡ ಈ ಕ್ವಶನ್ ಮಾಡಿದ್ದಾರೆ, ಅಂದರೆ ಕಾಮನ್ ಪೀಪಲ್ಲಿಗೆ ನೀವು ಬಿಗ್ ಬಾಸ್ ಟ್ವೆಲ್ಲಲ್ಲಿ ಅವಕಾಶ ಕೊಡ್ತೀರಾ ಅಂತ. ಅದಕ್ಕೆ ಯಾವುದೇ ಥರದ ರಿಪ್ಲೈ ಕೂಡ ಮಾಡಿಲ್ಲ. ಹಾಗಾಗಿ ನಾನು ಬಿಗ್ ಬಾಸ್ ಟೀಮಲ್ಲಿ ಕೇಳ್ಕೊಳೋದಿಷ್ಟೇ, ದಯವಿಟ್ಟು ಕಾಮನ್ ಪೀಪಲ್ಲಿಗೆ ಚಾನ್ಸ್ ಕೊಡಿ, ಒಬ್ಬರೋ ಇಬ್ಬರಿಗಾದರೂ ಕೊಡಿ. ನೀವು ನಾವು ಒಂದು ಹತ್ತು ಜನ ಕೊಡಿ ಅಂತ ನಾನು ಕೇಳಲ್ಲ, ಯಾಕೆಂತಂದರೆ ಇದೊಂದು ಸೆಲೆಬ್ರಿಟಿಗಳ ಶೋ, ನಿಮಗೆ ಟಿ ಆರ್ ಪಿ ಬರಬೇಕು, ನಿಮಗೆ ಆಯಿತಾ, ನೀವು ಮಾಡ್ತಿರೋ ದುಡ್ಡಿಗೋಸ್ಕರ it's okay, everything is fine. ಆದರೆ ನಮ್ಮ ಕನ್ನಡದ ಪ್ರತಿಭೆಗಳಿಗೆ, ನಮ್ಮ ಕಾಮನ್ ಪೀಪಲ್ಸಿಗೆ ಒಂದಿಬ್ಬರಿಗೆ ಕೊಡಿ ಚಾನ್ಸು, ಆಯಿತಾ. ನಾನು ಇನ್ನೊಂದು ಕೇಳೋದಾದರೆ ಒಂದಿಬ್ಬರು ಮೂರು ಜನ ಕಾಮನ್ ಪೀಪಲ್ಸ್ನ ಹಾಕೋದು ತುಂಬ ಒಳ್ಳೆಯದು, ಆಯಿತಾ. ಯಾಕೆಂದರೆ ಅವರನ್ನು ಆಯಿತಾ ನಾವು ನೋಡಿದಾಗ ನಮಗೊಂದೆಲ್ಲ ಒಂದು ಹುಮ್ಮಸ್ಸು, ಓಕೆ ಕಾಮನ್ ಪೀಪಲ್ಗೂ ಕೂಡ ನಮ್ಮ ಬಿಗ್ ಬಾಸಲ್ಲಿ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ ಅಂದಾಗ ಬಿಗ್ ಬಾಸನ್ನು ನೋಡುವ ಸಂಖ್ಯೆ ಜಾಸ್ತಿ ಆಗುತ್ತೆ, ಆಯಿತಾ. ಯಾಕೆಂತಂದರೆ ಈಗ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಹನುಮಂತು ಒಂದು ಹಳ್ಳಿ ಸೊಗಡಿನ ಹುಡುಗ ವಿನ್ನಾದ, ಅವ್ನು ನೋಡಿದಂಥ ಎಷ್ಟೋ ಜನ, ಎಷ್ಟೋ ಹುಡುಗರು, ಎಷ್ಟೋ ಆಯಿತಾ ಯೂತ್ಸು ಬಿಗ್ ಬಾಸ್ನ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಂದು ಹಳ್ಳಿ ಹುಡುಗ ಬಿಗ್ ಬಾಸಲ್ಲಿದ್ದಾನೆ, ಅವ ಒಂದು ಬರೀ ಒಂದು ಶರ್ಟು ಪಂಚೆ ಹಾಕೊಂಡು ಬಂದು ಬಿಗ್ ಬಾಸ್ ಟ್ರೋಫಿನೇ ಇಟ್ಕೊಂಡು ಹೋದ, ಒಂದು ಒಳ್ಳೆ ಟಾಕ್ ಆಯಿತು. ನೀವೇ ಆ ಸಕ್ಸಸ್ ಮೀಟ್ ಕೂಡ ನೀವೇ ಮಾಡಿದ್ರಿ, ಬಿಗ್ ಬಾಸ್ ಟೀಮ್ ಅವರೇ ಮಾಡಿದ್ರಿ. ಹಾಗಾಗಿ ದಯವಿಟ್ಟು ಒಂದು ಹಳ್ಳಿ ಪ್ರತಿಭೆಗಳಿಗೆ, ಕಾಮನ್ ಪೀಪಲ್ಸಿಗೆ ಕೊಡಿ, ಒಂದು ಇಬ್ಬರು ಮೂರು ಕಂಟೆಸ್ಟೆಂಟಿಗಾದರೂ ಕೊಡಿ, ಏನು ನಿಮ್ಗೆ ಆಗಲ್ಲ ಆಸೆ ಏನೂ ಇಲ್ಲ, ಆಯಿತಾ. ಕಾಮನ್ ಪೀಪಲ್ಸ್ ಬರಬೇಕು ಬಿಗ್ ಬಾಸಿಗೆ, ಆಯಿತಾ. ಒಂದಿಬ್ಬರು ಮೂರು ಜನ ಕೊಟ್ಟಾಗ ಆಯಿತಾ ನಿಜವಾಗ್ಲೂ ಬಿಗ್ ಬಾಸ್ ಮೇಲೆ ಒಂದು ನಂಬಿಕೆ ನಮಗೆ ಇನ್ನೂ ಹೆಚ್ಚಾಗುತ್ತೆ, ಆಯಿತಾ.
ಇಲ್ಲಿ ಎಲ್ಲವೂ ನೋಡಿ ಸ್ನೇಹಿತರೆ, ನಾನು ನಿಮಗೆ ಇನ್ನೂ ಓಪನ್ ಆಗಿ ಹೇಳ್ತಾ ಇದ್ದೀನಿ, ಬಿಗ್ ಬಾಸ್ ಮತ್ತು ಎಂಡಮಾಲ್ ಕಂಪ್ನಿ ಆಯಿತಾ. ಎಂಡಮಾಲ್ ಕಂಪ್ನಿ ಅನ್ನೋದು ಒಂದು ಬಿಗ್ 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 ಕಂಪ್ನಿ. ಒಂದು ಅವರು ಮಾಡುವಂತಹ ಎಲ್ಲ ಲ್ಯಾಂಗ್ವೇಜ್ಗಳಲ್ಲೂ ಬಿಗ್ ಬಾಸು ಅವ್ರು ಸಕ್ಸಸ್ ಮಾಡೇ ಮಾಡ್ತಾರೆ. ಅದು ಯಾವ ರೀತಿ ಮಾಡ್ತಾರೆ ಅಂತ ಗೊತ್ತಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಅವ್ರು ಸಕ್ಸಸ್ ಮಾಡೇ ಮಾಡ್ತಾರೆ. ಇದೊಂದು ಬಿಸ್ನೆಸ್ ಶೋ. ಬಿಗ್ ಬಾಸ್ ಅಂದರೆ ಒಂದು ಬಿಸ್ನೆಸ್ ಶೋ. ಇದನ್ನ ಆಯಿತಾ ಸಾವಿರಾರು ಕೋಟಿಗಳನ್ನು ಇನ್ವೆಸ್ಟ್ ಮಾಡಿ ಒಂದು ಬಿಗ್ ಬಾಸ್ ಶೋನ ಮಾಡ್ತಾರೆ ಅಂದರೆ ಇದಕ್ಕೆ ಇರುವಂತಹ ಫ್ಯಾನ್ ಫಾಲೋಯಿಂಗ್ ಇದೆಯಲ್ಲ ಅಷ್ಟಿಷ್ಟಲ್ಲ. ಮೂರುವರೆ ತಿಂಗಳು ಆಯಿತಾ ಬಿಗ್ ಬಾಸ್ ಬಿಟ್ಟು ಬೇರೆ ಯಾವುದೇ ಪ್ರೋಗ್ರಾಮನ್ನು ನೋಡಲ್ಲ ಆಯಿತಾ ಸೆವೆಂಟಿ ಪರ್ಸೆಂಟ್ ಪ್ರೇಕ್ಷಕರು. ನೀವು ನಂಬಿದರೆ ನಂಬ್ರಿ, ಬಿಟ್ಟರೆ ಬಿಡಿ, ಸೆವೆಂಟಿ ಪರ್ಸೆಂಟ್ ಪ್ರೇಕ್ಷಕರು ಬಿಗ್ ಬಾಸ್ ಬಿಟ್ಟು ಬೇರೆ ಯಾವುದೇ ಶೋವನ್ನು ಕೂಡ ನೋಡಲ್ಲ. ಇದು ರಿಯಾಲಿಟಿ, ಇದು ವಾಸ್ತವ. ಬರೀ ನಮ್ಮ ಕನ್ನಡದಲ್ಲಿ ಅಂತಲ್ಲ, ಪ್ರತಿ ಲ್ಯಾಂಗ್ವೇಜಲ್ಲೂ ಕೂಡ ಪ್ರತಿ ಲ್ಯಾಂಗ್ವೇಜಲ್ಲೂ ಕೂಡ. ಏಕೆಂತಂದರೆ ನೋಡಿ, ಸೋಷಿಯಲ್ ಮೀಡಿಯಾ ರೈಟ್ಸಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ಬಿಗ್ ಬಾಸ್ ನಿಮ್ಗೆ ಕೊಂಡ್ಕೊಂಡಿರುತ್ತೆ. ಹಾಗಾಗಿ ಬಿಗ್ ಬಾಸ್ ಅಂತ ಬಂದರೆ ಬರೀ ಸೋಷಿಯಲ್ ಮೀಡಿಯಾದಿಂದನೇ ಅವರಿಗೆ ಕೋಟ್ಯಾಂತರ ರೂಪಾಯಿ ಅವರ ಜೋಬಿಗೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಅವ್ರ ಜೋಬ್ ತುಂಬೋದು ಸೋಷಿಯಲ್ ಮೀಡಿಯಾದಿಂದನೇ ಅಂತ ಹೇಳ್ಬೇಕು. ಯಾಕೆಂದರೆ ಇವತ್ತು ಬಿಗ್ ಬಾಸ್ ಅನ್ನೋದೊಂದು ಸ್ಟಾರ್ಟ್ ಆಯಿತು ಅಂತಂದರೆ ಅದು ಯೂಟ್ಯೂಬ್ ಇರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಇನ್ಸ್ಟಾಗ್ರಾಮ್ ಇರ್ಬೋದು, ಟ್ವಿಟ್ಟರ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಎಲ್ಲ ಕಡೆ ಬೇರೆ ಯಾವುದೇ ನ್ಯೂಸನ್ನು ಯಾವುದೇ ಅಪ್ಡೇಟ್ಸನ್ನು ನಮ್ಮ ಪ್ರೇಕ್ಷಕರು ನಮ್ಮ ಜನಗಳು ನೋಡಲ್ಲ. ಓನ್ಲಿ ಬಿಗ್ ಬಾಸ್ ಅಪ್ಡೇಟ್ಸ್ ಮಾತ್ರ ನೋಡ್ತಾರೆ. ಕಾರಣ ಇಷ್ಟೇ ಅಂದರೆ ಅದು ಮನಸ್ಸೊಳಗಡೆ ಒಂದು ಎಮೋಷನ್ ಆಗಿ ಒಳಗಡೆ ಹೋಗ್ಬಿಡುತ್ತೆ ನಮಗೆ. ಹದಿನೆಂಟು ಕಂಟೆಸ್ಟೆಂಟ್ ಏನು ಲಾಂಚಿಂಗ್ ಡೇ ದಿನ ನಮ್ಮ ಮುಂದೆ ಬಂದು ನಿಲ್ತಾರೆ, ಅವತ್ತಿಂದ ಟ್ರೋಫಿ ಕೈಗೆತ್ತಿಕೊಳ್ಳುವವರೆಗೂ ಆಯಿತಾ ಆ ಹದಿನೆಂಟು ಕಂಟೆಸ್ಟೆಂಟ್ಗಳ ಅಪ್ ಟು ಡೇಟನ್ನು ತಿಳ್ಕೋಬೇಕು ಅನ್ನೋ ಆಸಕ್ತಿ ಪ್ರೇಕ್ಷಕನಿಗಿರುತ್ತೆ. ಪ್ರತಿಯೊಂದನ್ನು ತಿಳ್ಕೊಳಕ್ಕೆ ಅವನ ಆಸಕ್ತಿಯಿಂದ ಆ ಹದಿನೆಂಟು ಕಂಟೆಸ್ಟೆಂಟ್ಗಳ ಬಗ್ಗೆ ಗೂಗಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ ಆಯಿತಾ. ಇದು ವಾಸ್ತವ. ನಾನು ಏನು ಹೇಳ್ತೀನಿ, ಇದು ಆನೆಸ್ಟಾಗಿ ನಿಮಗೆ ಹೇಳ್ತಿರುವಂಥ ಒಂದು ಉತ್ತರ. ನಿಮಗೆ ಬಿಗ್ ಬಾಸ್ ಬಗ್ಗೆ ಏನೇ ಮಾಹಿತಿ ಬೇಕಾಗಲಿ ದಯವಿಟ್ಟು ಕಮೆಂಟ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಏನು ಈ ನ್ಯೂಸ್ ಇಂಟ್ರೂ ಇತ್ತಲ್ವ, ನನಗೆ ಒಂದು ಅರ್ಥ ಆಗಿದ್ದೇನು ಗೊತ್ತಾ, ಸುದೀಪ್ ಸರ್ ಅವರು ಮತ್ತು ಬಿಗ್ ಬಾಸ್ ಇವರ ಮಧ್ಯೆ ಇರುವ ನಂಟಿದೆಯಲ್ಲ, ಇದು ಸೂಪರ್ ಆಗಿದೆ ಅನ್ನೋದು ಗೊತ್ತಾಗ್ತದೆ. ಯಾಕೆಂದರೆ ಬಿಗ್ ಬಾಸ್ ಕನ್ನಡ ಒಂದು ಹನ್ನೊಂದು ಸೀಸನನ್ನು ಸೂಪರ್ ಡೂಪರ್ ಆಗಿ ನಡೆಸ್ಕೊಟ್ಟಂತಹ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಇನ್ನೂ ಹಾಗೆ ಕಂಟಿನ್ಯೂ ಆಗ್ತಿದ್ದಾರೆ ಅನ್ನೋದಿದೆಯಲ್ಲ, ನನಗೆ ನಿಜವಾಗ್ಲೂ ಕೂಡ ತುಂಬಾ ಒಂಥರ ಹ್ಯಾಪಿ ಫೀಲು ಮತ್ತು ತುಂಬಾ ಎಂತ ಹೇಳ್ತಾರೆ ಒಂದು ಬೂಸ್ಟಪ್ ತಂದಿದೆ ರಿವ್ಯೂ ಮಾಡೋಕ್ಕೆ. ಯಾಕೆಂದರೆ ವಾರದ ಕತೆ ಕಿಚ್ಚನ ಜೊತೆ ಅಂತಂದರೆ ಅದೊಂಥರ ಥ್ರಿಲ್ ಕಣ್ರಿ, ಅದು ಅದು ನೆಕ್ಸ್ಟ್ ಲೆವೆಲ್ ಅದು. ನಾವು ಕಿಚ್ಚ ಆ ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಆಯಿತಾ ಆ ಸ್ಟೇಜ್ ಮೇಲೆ ನಿಂತರು ಅಂದರೆ ಅವರ ಮಾತಾಡೋ ಸ್ಟೈಲ್ ಇರ್ಬೋದು, ಅವ್ರ ಕಾಸ್ಟ್ಯೂಮ್ ಇರ್ಬೋದು, ಅವ್ರು ನಡ್ಕೊಳೋ ರೀತಿ ಇರ್ಬೋದು, ನಿಜವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಪ್ರತಿ ವಾರ ಅವ್ರನ್ನ ನೋಡಿ ಇನ್ಸ್ಪೈರ್ ಇನ್ಸ್ಪೈರ್ ಆಗ್ತಾ ಇರ್ತೀವಿ. ನಿಜವಾಗ್ಲೂ ಕಂಟೆಸ್ಟೆಂಟ್ಗಳ ಜೊತೆ ಅವರ ಕಾನ್ವರ್ಸೇಷನ್ ಅಂದರೆ ನಮ್ಮ ಕಿಚ್ಚ ಸುದೀಪ್ ಸರ್ ಮತ್ತು ಕಂಟೆಸ್ಟೆಂಟ್ಗಳ ಜೊತೆ ಒಂದು ಕಾನ್ವರ್ಸೇಷನ್ ಇದೆಯಲ್ಲ, ಅದು ನಿಜವಾಗ್ಲೂ ಕೂಡ ನಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ.
ಎಷ್ಟೋ ಹೀರೋಗಳು ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಹೋಸ್ಟನ್ನ ನೋಡಿ ಶಬಾಷ್ ಅಂದಿದ್ದಾರೆ. Including Salman Khan, Kamal Haasan, Nagarjuna sir, Mammootty sir ಎಲ್ಲರೂ ಕೂಡ, ಮೋಹನ್ ಲಾಲ್ ಸರ್, ತುಂಬ, ಆಮೇಲೆ ನಮ್ಮ ಕನ್ನಡದಲ್ಲಿ ಶಿವರಾಜ್ ಕುಮಾರ್ ಸರ್, ತುಂಬ ಕಲಾವಿದರು, ತುಂಬ ಹೀರೋಗಳು ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಬಿಗ್ ಬಾಸ್ ಹೋಸ್ಟಿಗೆ ಫಿದಾ ಆಗಿದ್ದಾರೆ ಅಂತಲೇ ಹೇಳ್ಬೋದು. ವೆರಿ ಸೂನ್ ಆಯಿತಾ Bigg Boss Kannada season twelve launch ಆಗ್ತಾ ಇದೆ ಸ್ನೇಹಿತರೆ. ಯಾವಾಗಲೂ ಆಯಿತಾ ನಾವು ಸೆಪ್ಟೆಂಬರ್ ಅಕ್ಟೋಬರಿಗೆ ವೆಯ್ಟ್ ಮಾಡಬೇಕಿತ್ತು, ಈಗ ಹಂಗಲ್ಲ, ಓನ್ಲಿ ಆಯಿತಾ ತರ್ಟಿ ಡೇಸ್ ಮಾತ್ರ. ಅಂದರೆ ಈ ಜುಲೈ ತಿಂಗಳನ್ನ ಈ ಮೂವತ್ತು ದಿನಗಳನ್ನು ನೀವು ವೆಯ್ಟ್ ಮಾಡಿದರೆ ನಿಮ್ಮ ಮುಂದೆ ಬಿಗ್ ಬಾಸು ವೆರಿ ಸೂನ್ ನಿಮ್ಮ ಮುಂದೆ ಬರ್ತಾ ಇದೆ. ನಿಜವಾಗ್ಲೂ ಕೂಡ ನಾನಂತೂ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀನಿ. ನಮ್ಮ ನಿಮ್ಮ ಅನುಬಂಧ ಹೀಗೆ ಇರಲಿ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಆಯಿತಾ ರಾಕ್ ಮಾಡೋಣ ಆಯಿತಾ, ಅದ್ರ ಜೊತೆ ಫೈಟ್ ಮಾಡೋಣ, ಮೋಜ್ ಮಾಡೋಣ, ಮಸ್ತಿ ಮಾಡೋಣ. ಎಲ್ಲ ನನ್ನ ಬಿಗ್ ಬಾಸ್ ಲವರ್ಸಿಗೆ ಆಯಿತಾ ನನ್ನ ಕಡೆಯಿಂದ ನಿಜವಾಗ್ಲೂ ಆಯಿತಾ ಓಪನ್ ಎಲ್ welcome ಅಂತಲೇ ಹೇಳ್ತೀನಿ. ಅದಲ್ಲದೆ ನಿಮ್ಮ ನಮ್ಮ ಒಂದು ಏನು ಹೇಳ್ತಾರಲ್ಲ ಈ ಜಂಟಿ ವಾಗ್ವಾದ ಹೀಗೆ ನಡೀತಾ ಇರಲಿ. ಪ್ಲೀಸ್ ಬಿಗ್ ಬಾಸ್ ಬಗ್ಗೆ ಏನೆಲ್ಲ ಅಪ್ಡೇಟ್ ಬೇಕು, ಬಿಗ್ ಬಾಸ್ ಟ್ವೆಲ್ ಬಗ್ಗೆ ಏನೆಲ್ಲ ನಿಮಗೆ ಆಯಿತಾ ಮಾಹಿತಿಗಳು ಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಬಿಗ್ ಬಾಸ್ ಜರ್ನಿಲಿ ನಾವು ನೀವು ಜೊತೆ ಸೇರಿ ಮುಂದೆ ಹೋಗೋಣ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಬಾಯ್.